ಸುಮಾರು ನಮ್ದು 15 ವರ್ಷದಿಂದ ನಮ್ಮ ಜಮೀನಿನಲ್ಲಿ ವ್ಯವಸಾಯ ಮಾಡ್ಕೊಂತ ಬಂದಿದ್ದೇವೆ. ನನ್ನ ಸ್ವಂತ ಜಮೀನಾದ 10 ಎಕರೆಯಲ್ಲಿ 15 ವರ್ಷದಿಂದ ವ್ಯವಸಾಯ ಮಾಡ್ಕೊಂತ ಬಂದಿದ್ದೇನೆ. ನಮ್ಮ ಊರಿನ ಜನ ಹೆಚ್ಚಾಗಿ ಮೆಕ್ಕೆಜೋಳವನ್ನು ಬೆಳೆಯುತ್ತಿದ್ದೇವೆ. ಮೆಕ್ಕೆಜೋಳವನ್ನು ಬೆಳೆಯಲಿಕ್ಕೆ ವಾತಾವರಣ ಚೆನ್ನಾಗಿದೆ. ಮೆಕ್ಕೆಜೋಳ ನಮಗೆ ಲಾಭ ಕೊಡುವಂತ ಬೆಳೆ. ಆದರೂ ಕೂಡ ನಮಗೆ ಬೆಳೆ ಬೆಳೆಯಲಿಕ್ಕೆ ಇಷ್ಟವಾಗುತ್ತದೆ. ಕಾರಣ ಕಳೆ. ಕಳೆ ಸಲುವಾಗಿ ನಾನಾ ತರ ಔಷಧ ಎಲ್ಲ ಕಡೆ ಅಂಗಡಿ ತಂದು ಹೊಡೆದೀನಿ ರೀ. ಕಳೆ ಕಂಟ್ರೋಲ್ ಮಾಡಾಕ ನಾನಾ ಥರ ಔಷಧಗಳನ್ನು ತೊಗೊಂಬಂದು ಸಿಂಪಡಣೆ ಮಾಡಿದ್ದೀನಿ ರೀ. ಕಳೆ ಕಂಟ್ರೋಲ್ ಮಾಡುವುದಕ್ಕೆ ಮಾರುಕಟ್ಟೆಯಿಂದ ಸುಮಾರು ಔಷಧಿಗಳು ತಂದು ಸಿಂಪಡಣೆ ಮಾಡಿದ್ದೇನೆ. ಕೆಲವೊಂದು ಬಾರಿ 2-3 ಔಷಧಿಗಳು ಮಿಕ್ಸ್ ಮಾಡಿ ಸಿಂಪಡಣೆ ಮಾಡಿದ್ದೀನಿ. ಆದರೂ ಕೂಡ ಕಳೆ ಸರಿಯಾಗಿ ಹೋಗ್ತಾ ಇರಲಿಲ್ಲ. ಮತ್ತೆ ನಮಗೆ ಲೇಬರ್ ತಂದು ಸಿಂಪಡಣೆ ಅಥವಾ ಕಳೆ ಕೀಳುವುದಕ್ಕೆ ಖರ್ಚು ಹೆಚ್ಚಾಗುತ್ತಿತ್ತು. ಅದು ಅಲ್ಲದೆ 2-3 ತರ ಔಷಧವನ್ನು ಮಿಕ್ಸ್ ಮಾಡಲಿಕ್ಕೆ ಕಷ್ಟವಾಗುತ್ತಿತ್ತು. ಮಿಕ್ಸ್ ಮಾಡಬೇಕಾದ್ರೆ ಹೆಚ್ಚು ಕಮ್ಮಿ ಆದರೆ ಕಳೆಯಲ್ಲಿ ಬೆಳೆ ಮೇಲೆ ಪರಿಣಾಮ ಬೀರ್ತಿತ್ತು. ಎಷ್ಟೇ ಕಳೆನಾಶಕ ಸಿಂಪಡಣೆ ಮಾಡಿದರೂ ರೈತರಿಗೆ ಕಳೆ ನಿಯಂತ್ರಣ ಆಗದೆ ರೈತರು ನಷ್ಟ ಹೊಂದಿದ್ದಾರೆ. ಎಲ್ಲ ರೈತ ಬಂಧುವರಿಗೆ ನಮಸ್ಕಾರ. ನನ್ನ ಹೆಸರು ವರ್ಧಮಾನ್, ಹಾನಗಲ್ ತಾಲೂಕು, ಬಾಳೆಮೀಡ, ಜಿಲ್ಲಾ ಹಾವೇರಿ, ಕರ್ನಾಟಕ ರಾಜ್ಯ. Syngenta ಕಂಪನಿಯ ಪ್ರತಿನಿಧಿಯೊಂದಿಗೆ ಒಳ್ಳೆಯ ಒಡನಾಟವಿದೆ. ಹಾಗಾಗಿ ಯಾವುದೇ ಹೊಸ ಔಷಧಿಗಳು ಬಿಡುಗಡೆ ಆದರೆ ನನಗೆ ತಿಳಿಸುತ್ತಾರೆ. ಹಾಗೆ ನನಗೆ Calaris Xtra ಬಗ್ಗೆ ತಿಳಿಸಿಕೊಟ್ರು. Calaris Xtra ಯಾವಾಗಿಂದ ಮಾರ್ಕೆಟ್ ಬಂದೈತ್ರಿ, ಅವಾಗಿಂದ ನಾನು ಸಿಂಪಡಣೆ ಮಾಡ್ತಾ ಇದ್ದೇನೆ. ಕಳೆದ 4 ವರ್ಷಗಳಿಂದ ಕಳೆ ನಿಯಂತ್ರಣಕ್ಕಾಗಿ Calaris Xtra ಸಿಂಪಡಣೆ ಮಾಡಿದ ಮೇಲೆ ನನ್ನ ಮೆಕ್ಕೆಜೋಳದ ಬೆಳೆಯಲ್ಲಿ ಕಳೆ ಕಂಟ್ರೋಲ್ ಆಗಿದೆ. ನನ್ನ ಮೆಕ್ಕೆಜೋಳದ ಬೆಳೆಯಲ್ಲಿ ದೀರ್ಘಕಾಲದವರೆಗೆ ನಿಯಂತ್ರಣ ಬಂದಿದೆ. ಕಳೆ ನಿಯಂತ್ರಣ ಆಗಿರುವುದರಿಂದ ನನ್ನ ಬೆಳೆ ತುಂಬಾ ಚೆನ್ನಾಗಿ ಬಂದು ಒಳ್ಳೆ ನನ್ನ ಮೆಕ್ಕೆಜೋಳದ ಬೆಳೆಯಲ್ಲಿ ಕಳೆ ನಿಯಂತ್ರಣವಾಗಿದ್ದು ಮೆಕ್ಕೆಜೋಳದ ಬೆಳೆಯು ಆರೋಗ್ಯಕರವಾಗಿ ಬೆಳೆದಿದೆ. ಹಾಗಾಗಿ Calaris Xtra ಔಷಧಿಯು ಬಳಸಲು ತುಂಬಾ ಸುಲಭ. ಯಾಕಂದ್ರೆ Calaris Xtra ಇದು ರೆಡಿ ಮಿಕ್ಸ್ ಔಷಧಿ. ಹಾಗಾಗಿ ನಮ್ಮ ಭೂಮಿಗೂ ಮತ್ತೆ ಮುಂದಿನ ಬೆಳೆಗೂ ಯಾವುದೇ ತರ ಸಮಸ್ಯೆಗಳು ಇರುವುದಿಲ್ಲ. Calaris Xtra ಕಳೆನಾಶಕ 3ರಿಂದ 4 ಎಲೆಯ ಕಳೆಯ ಹಂತ. ಮೆಕ್ಕೆಜೋಳದ ಬೆಳೆಯಲ್ಲಿ 3ರಿಂದ 4 ಎಲೆಯ ಕಳೆಯ ಹಂತದಲ್ಲಿ Calaris Xtra 1400 ml 200 litre ನೀರಿಗೆ ಬೆರೆಸಿ 1 ಎಕರೆಗೆ ಸಿಂಪಡಣೆ ಮಾಡಬೇಕು. Calaris Xtra ಉಪಯೋಗಿಸಿ ಕಳೆ ನಿಯಂತ್ರಣ ಮಾಡಿಕೊಂಡು ಉತ್ತಮವಾದ ಇಳುವರಿಯನ್ನು ಪಡೆದಿದ್ದೇನೆ. ನನ್ನ ತರ ಮೆಕ್ಕೆಜೋಳ ಬೆಳೆಯುವ ರೈತ ಬಾಂಧವರಿಗೆ Calaris Xtra ಉಪಯೋಗಿಸಿ ಉತ್ತಮವಾದ ಇಳುವರಿಯನ್ನು ಪಡೆದುಕೊಳ್ಳಿ ಅಂತ ನಾನು ಕೇಳುತ್ತಿದ್ದೇನೆ. ಮೆಕ್ಕೆಜೋಳದ ಬೆಳೆಯಲ್ಲಿ ಕಳೆ ನಿಯಂತ್ರಣ ಮಾಡುವುದಕ್ಕಾಗಿ ಅದ್ಭುತವಾದ ಕಳೆನಾಶಕ Calaris Xtra ನೀಡಿರುವ Syngenta ಕಂಪನಿಯವರಿಗೆ ಹೃದಯಪೂರ್ವಕ ಧನ್ಯವಾದಗಳು. Syngenta Calaris Xtra ಸರಿಯಾದ ಆಯ್ಕೆಯು ಮಾಡುತ್ತದೆ ಎಲ್ಲಾ ವ್ಯತ್ಯಾಸವನ್ನು.